ಹಾಯ್ ಫ್ರೆಂಡ್ಸ್, ನಾನು ನಿಮ್ಗೊಂದು ವಿಡಿಯೋ ತೋರಿಸ್ತೀನಿ, ಅದನ್ನ ನೋಡಿ ನಿಮ್ಗೇನು ಅನ್ಸುತ್ತೆ ನೋಡಿ. ಯಾರ ಎತ್ತು ತಾಯಿಗೆ ಚಪ್ಪಲಿ ಹೊಡಿತಾರಾ? ಅವಳಿಗೆ ಮನುಷ್ಯನ ಪಿಶಾಚಿನ? ಅದೇನಾರ ನಾನು ಆ ಜಾಗದಲ್ಲಿ ಇದ್ದಿದ್ದಿದ್ರೆ ತೆಗೆದು ಕಲ್ಲೆತ್ತಾಕ್ಬಿಡ್ತಾ ಇದ್ದೆ. ಆದ್ರೆ ಜನ ಸುಮ್ಮನೆ ನೋಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ. ಅದನ್ನ ಕಿತ್ಕೊಂಡು ಹೊಡಿಬೇಕು ತಾನೇ? ಆಹಾ, ಅದನ್ನ ಮಾಡ್ತಾ ಇಲ್ಲ ಜನ, ಸುಮ್ಮನೆ ನೋಡ್ತಾ ಇದ್ದಾರೆ. ಯಾಕಂದ್ರೆ ಅದು ಲೈಕು ಸಬ್ಸ್ಕ್ರೈಬರು ಎಲ್ಲ ಆಗ್ಬೇಕಲ್ಲ, ಅದಕ್ಕೋಸ್ಕರ ಅದನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ಅವಳಿಗೆ ಎಷ್ಟು ಕರ್ಮ ತೀರ್ಸ್ಬೇಕು ಅಂದ್ರೆ ಏಳು ಜನ್ಮ ಎತ್ತರೂ ಆ ಕರ್ಮ ತಿನ್ಸಕ್ ಹಾಕಿಲ್ಲ, ಓಕೆನಾ? ಆ ದರ್ವೇಸಿ ಅವಳು ಎಂತ ಕಚ್ಚಡ ಸೂಳೆ ಇರ್ಬೇಕು ಅವಳು ಅನ್ಸುತ್ತೆ ಎಲ್ಲ ಮುಂಚೆ ಗುಡ್ಸಟ್ಟಿ ಅವಳು. ನನ್ನ ಕಣ್ಣಿಗೆ ಏನಾದ್ರು ಸಿಕ್ಕಾಕ್ಬಿಟ್ರೆ ಬಟ್ಟೆ ಬಿಚ್ಚೆ ಹೊಡಿಯೋದು ನಾನು ಅವಳು ಗುಡ್ಸಟ್ಟಿಗೆ. ಆ ವಿಡಿಯೋ ನೋಡ್ಬಿಟ್ಟು ಅದೇನ್ ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ನನಗೆ ಮೆಸೇಜ್ ಹಾಕಿ, ಓಕೆನಾ? ಮೆಸೇಜ್ ಹಾಕ್ತೇ ಇರಬೇಡಿ, ಬರೀ ಬಿಚ್ಕೊಂಡಿರೋರ್ಗೆ ಹಾಕೊಂಡಿರೋರ್ಗೆ ಬರೀ ಮೆಸೇಜ್ ಹಾಕ್ತಿದ್ದೀರಿ ನೀವು.
ಫೋನ್ ಹಚ್ಚು ಹಚ್ಚು.
ಒಂದು ನೋಡಿ
ಜಾಸ್ತಿ ಜಾಸ್ತಿ
ಬತ್ತೀರ್ ಬತ್ತೀರ್ ಬರಂದಿಲ್ಲ.
ಲೇಡೀಸ್
ನೀನೆಲ್ಲಿ?
ನೀನು ಮಂಗಳೂರವರಿಗೆಲ್ಲ ಬೈಬೇಡ, ಗೊತ್ತಾಯ್ತಲ್ಲ? ನೀನೆಲ್ಲಿ ಇರುದು?
ನಿಮಗೆ ಕೂತ್ಕೊಳ್ಳಿಕ್ಕೆ ಮಂಗಳೂರು ಬೇಕಿತ್ತಲ್ಲ ಮತ್ತೆ?
ಮತ್ತೆಂತ ನೀನು ಮಾತನಾಡುದು? ಸರಿ, ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಮಾತನಾಡು, ನಿನ್ನ ಊರಲ್ಲಿ ಮಾತನಾಡು, ಗೊತ್ತಾಯ್ತಲ್ಲ?
ನೀವು ಆಚೆ ಹೋಗ್ರಿ.
ಮಾಡಿ.
ಬಣ್ಣ ಕೊಡ್ದು ಬಿಡುತ್ತೆ ಮನುಷ್ಯ ದಾದಾಪುರ ಮಾಡ್ಬೇಕು. ಏ ಅದೇ ಎಂದಿನ ಮಲ್ಪು ನಮ್ಮ ನಮ್ಮ ಮೊದಲ ಬೇತೆ.
ಹೌದು, ನಂಗೆ ಅದೇ ನಮಗೆ ನಮಗೆ ಆಗುದಿಲ್ಲ, ನಂಗೆ ಸಿಟ್ಟು ಬರ್ತದೆ.
ಮಗಳಾಗಿ ನೀನು ಎಂತ ಮಾರ್ರೆ?
ಅವಳಿಂದಾಗ ಅವಳು ಎಷ್ಟು ಹೊಟ್ಟೆ ಉರ್ಕೊಳ್ತಾಳೆ ಗೊತ್ತಾ?
ಇಷ್ಟು ಹೊಡೆಯುದು ಎಲ್ಲರ ಮುಂದೆ.
ನಮ್ಮ ಮಾನ ಮರ್ಯಾದಿಲ್ವಾ?
ಕುತ್ಕೊಳ್ಳಿ, ಕುತ್ಕೊಳ್ಳಿ,
ನಮ್ಗೆ
ಕುತ್ಕೊಳ್ಳಿ, ಕುತ್ಕೊಳ್ಳಿ.
ಒಂದು ಸಮಯ ಒಂದು ನಾಯಿ.
ಕುಲ್ಲ ನಂಗೆ
ಹುಟ್ಟಿಲ್ರಿ, ನೋಡಿ, ಹುಟ್ಟಿಲ್ಲ. ಅಲ್ಲ, ಅಲ್ಲ, ಅದು ನಮ್ಮ ಮಗಳ.